ಸರ್, ನರೇಂದ್ರ ಮೋದಿ ಅವರಿದ್ದಾರೆ ಕೇಂದ್ರದಲ್ಲಿ, ಏನ್ ಹೇಳ್ತೀರಾ ಸರ್ ಅವ್ರ ಬಗ್ಗೆ?
ಎಲ್ಲ ಅವ್ರವ್ರು ಮಾಡಿ ಅವ್ರವ್ರು ಯಾರೇ ಇರಲಿ ಎಲ್ಲ ಅವ್ರವ್ರ ನೋಡ್ಕೊಳ್ಳೋದೇ ಅಷ್ಟು. ಯಾರಿಗೆ ಈಗ ಯಾರ ಮಕ್ಕಳಿಗೆ ಯಾರು ಗೊತ್ತ, ಯಾರು ಈಗ ನಿಮ್ಮ ಮಕ್ಕಳಿಗೆ ರಾಜಕೀಯ ನಿಲ್ಲಕ್ಕೆ ಅವಕಾಶ ಕೊಡ್ತಾರಾ? ಆ ರಾಜಕೀಯ ಅಪ್ಪ ಮಕ್ಕಳು ಅವ್ರವರೇ ನಿಂತ್ಕೋತಾರೆ, ಕುಟುಂಬ ರಾಜಕೀಯ ಮಾಡ್ತಾರೆ ಹೊರ್ತು ಎಲ್ಲಿ ಬದಲಾವಣೆ ಐತೆ?
ಅದೇ ಅಲ್ವಾ ಸರ್ ಬದಲಾವಣೆ ಆಗಬೇಕು ಮುಂದೆ ಆಗಬೇಕು.
ಅವರವರೇ ನಿಂತ್ಕೊಂಡು ಮತ್ತೆ ಅಂದರೆ ಈಗ ಮೋದಿನೇ ಬರ್ಬೇಕಂತ ಬದಲಾವಣೆ ಎಲ್ಲ ಐತೈತೆ.
ಓಲೈಕೆ ಮಾಡ್ತಾ ಇದ್ದಾರೆ ಎಲ್ಲ.
ಈಗ ಮೋದಿ ಅವರು ಕಾಮನ್ ಪೀಪಲ್ ಅಲ್ವಾ ಸರ್?
ಹಾಂ, ಮೋದಿ ಬಂದರೆ ಬರೋ ಬದಲಾವಣೆ ಎಲ್ಲ ಐತೈತೆ.
ಅವರು ಒಂದು ಕಾಲದಲ್ಲಿ
ಬೇರೆಗೆ ಅವಕಾಶ ಕೊಟ್ಟಿರ್ತಾನೆ, ಬರೋಕ್ಕೆ ಅವಕಾಶ ಐತೈತೆ. ನಡ್ಡನೇ ಬರ್ಬೇಕಂದ್ಮೇಲೆ ನಡ್ಡಾ ಬಂದ ಮೇಲೆ ಅವ್ರು ಬೇರೆಯವ್ರಿಗೆಲ್ಲ ಅವಕಾಶ ಐತೆ ಹೇಳಿ. ನಾ ಹೇಳೋದು ರಾಜ್ಯಕ್ಕೆ ನಾ ಮಾತಾಡೋದಿಲ್ಲ, ಎಲ್ಲ ರಾಜ್ಯಕ್ಕಾದ್ರೂ ಹೇಳೋದು ಬರೀ ಕುಟುಂಬದ ರಾಜಕೀಯನೇ. ಈಗ ಅವ್ರ ಅಪ್ಪ ಮಕ್ಕಳು ಅವರೇ ನಿಂತ್ಕೋಬೇಕೇ ಹೊರತು ಬೇರೆ ಅವಕಾಶ ಇಲ್ಲ. ಈಗ ನಿಮ್ಮಂಥ ಸಾಮಾನ್ಯರು ನಮ್ಮ ಸಾಮಾನ್ಯರು ರಾಜ್ಯಕ್ಕೆ ನಿಂತು ಗೆದ್ದಕ್ಕಾಯ್ತೈತ? ಎಲ್ಲಿ ಬರೋಕ್ಕಾಯ್ತೈತೆ ಹೇಳಿ ನೋಡೋಣ. ಯಾಕಾಗಲ್ಲ ಹೇಳಿ ಹೇಳಿ ನೀವು ಹೇಳಬೇಕು. ನಾವು ನೀವು ಪ್ರಶ್ನೆ ಕೇಳೋದು, ನಾವು ಪ್ರಶ್ನೆ ಕೇಳೋದು, ನೀವು ಹೇಳಿ ಯಾಕಾಗಲ್ಲ.
ಈಗ ಕೆಳವರ್ಗದಿಂದನೂ ಸ್ವಲ್ಪ ಡೆವಲಪ್ ಆಗ್ಬೇಕಲ್ವ ಸರ್? ಕಟ್ಟ ಕಡೆ ವ್ಯಕ್ತಿಗೆ ಅದು ರೀಚ್ ಆಗಬೇಕು ಪ್ರತಿಯೊಬ್ಬ.
ಹಾಂ, ನಾನು ಹೇಳಿದ ಮತ್ತೆ ಈಗೇನು? ಹ್ಞೂ, ನಾನು ಹೇಳಿದ ಮತ್ತೆ ಅದೇ ಈಗ ಮತ್ತೆ ನಾ ಕೇಳಿದ್ದು ಅದೇ ಪ್ರಶ್ನೆ ಅಲ್ವಾ?
ಬರೀ ಪುಸ್ತಕದಲ್ಲಿ ಓದ್ತಾ ಇದೀವಿ ನಾವು.
ಹಾಂ ಹಾಂ, ಕಟ ಕಡೆ ಬರಬೇಕಂದ್ರೆ ಯಾವ್ದು ಬರಬೇಕು? ರಾಜಕೀಯ ನಿಲ್ಲಿಸ್ಬೇಕು. ನಿಲ್ಲಿಸ್ತಾರ ರಾಜಕೀಯದಲ್ಲಿ? ಎಲ್ಲ ದೊಡ್ಡ ದೊಡ್ಡನೇ ಆಯ್ಕೆ ಮಾಡ್ಕೊತ. ಈಗ ಮೊನ್ನೆ ಮಂಜುನಾಥ್ ಚೆನ್ನಾಗಿ ಹೆಸರು ಕಳಿಸಿದ್ರು, ಅವ್ರನ್ನ ಆಯ್ಕೆ ಮಾಡ್ಕೊಂಡು ನಿಲ್ಸ್ಕೋತಾರೆ. ಅದೇ ಕೆಳಮಟ್ಟದಲ್ಲಿ ಅನ್ನೋರು ನಿಲ್ಲಿಸಿ, ಮತ್ತೆ ಅದೇ ಡಾಕ್ಟ್ರ್ ಆಗಿರೋ ಕೆಳಮಟ್ಟದ ಡಾಕ್ಟ್ರನ್ನ ನಿಲ್ಲಿಸಿಯಪ್ಪ. ಅದಕ್ಕೆ ಅವನ್ನ ಮಂಜುನಾಥ್ ಡಾಕ್ಟ್ರನ್ನ ನಿಲ್ಲಿಸ್ಕೊಂಡು ಅದಕ್ಕೆ ನಿಲ್ಲಿಸ್ಬೇಕು ಎಲೆಕ್ಷನ್ಗೆ. ನಾ ಹೇಳ್ದು ಕೆಳಮಟ್ಟದಿಂದ ಬರಬೇಕಂತ ಬರಬೇಕು, ಕೆಳಮಟ್ಟದ ವ್ಯಕ್ತಿಗೆ ತಲುಪಬೇಕು, ಕರೆಕ್ಟ್ ಒಪ್ಕೋತೀವಿ ಅವ್ರು ಹೇಳಿದ್ದು. ಅವ್ರು ನಿಲ್ಲಿಸು, ಅಲ್ಲಿ ಮ್ಯಾಕ್ ಹೋದಾಗ ತಾನೇ ಅವ್ರು ಅವ್ರು ಮಾಡ್ತಾರೆ, ನಮ್ಮ ಮ್ಯಾಕ್ ತರ್ತಾರೆ.
ಕೆಳಮಟ್ಟದವ್ರು ಹೋಗ್ಬೇಕಂದ್ರೆ ದುಡ್ಡು ಬೇಕು, ಕೆಳಮಟ್ಟದವ್ರು ದುಡ್ಡು ಬೇಕು, ಎಲ್ಲೈತೆ?
ಹೋದರೆ ತಾನೇ ಅವರು ಕೆಳಮಟ್ಟದವ್ರು ಮ್ಯಾಕ್ ತರ್ತಾರೆ ಅಲ್ವಾ? ಹಾಂ, ಅದಕ್ಕೆ
ಎಲ್ಲಿದೆ
ಅವ್ರ ಹತ್ರ ಮಂದಿ ಹತ್ರ ದುಡ್ಡು ಐತೆ, ಅವ್ರು ನಿಲ್ಲಿಸ್ತಾರೆ.
ಹೇಳೋದು ಅವ್ನಿಲ್ಲಕ್ಕಾಗಲ್ಲ. ಎಲ್ಲ ದುಡ್ಡು ಮಾಡಿಕೊಂಡ್ರೆ ಅವ್ರವ್ರ ಕುಟುಂಬ ರಾಜಕೀಯ ಮಾಡ್ತಾರೆ, ಅವರು ಗೆಲ್ತ್ಕೋತಾರೆ.
ವಿಚಾರಗಳನ್ನ ಹೇಳಕ್ ಶುರು ಮಾಡಿದ್ರೆ ಮುಗಿಯೋದಿಲ್ಲ.
ಅದೇ
ಬಡವರು ಎಲ್ಲಿ ದುಡ್ಡು ತರ್ತಾರೆ?
ಅದಕ್ಕೆ ಮಾತಾಡೋದೇ ಒಳ್ಳೆಯದು.
ಕೋಟಿಗಟ್ಟಲೆ ಗೆಲ್ಲಕ್ಕಾಗಲ್ಲ. ಅದರಿಂದ ಎಲ್ಲ ರಾಜಕೀಯನೂ ಒಳ್ಳೆಯದೇನೆ, ಅವ್ರವ್ರು ಹೆಂಗೆ ನಡ್ಕೊಂಡು ಹೋಗ್ತಾರೆ ಅದ್ರ ಮೇಲೆ ಹೋಗ್ತವೆ ಅಷ್ಟೆ.
ಅಲ್ಲ, ಕೆಳಮಟ್ಟ ಅಂತ ಹೇಳಿದ್ರೆ ಅವ್ರಿಗೆ ದುಡ್ಡು ಬೇಕು. ಆ ದುಡ್ಡಿಲ್ಲ ಅಂದ್ರೆ ಅವನು ಗೆಲ್ತಾನ? ದುಡ್ಡಿರೋನು ಗೆದ್ಕೋತಾನೆ ಅಲ್ವಾ?
ಈಗ ಇವರೆಲ್ಲ ಬೊಂಬಡ
ಹೇಳಿ.
ಈಗ
ಹಾಂ,
ಬಜಾಯಿಸ್ತಾರಲ್ಲ ಸರ್, ನಮ್ಮ ಇವರು ವಿಶ್ವೇಶ್ವರಯ್ಯನವರು
ಕೆಳಮಟ್ಟದವ್ನು ನಿಂತ್ಕೋಬೇಕು ಅಂದ್ರೆ ದುಡ್ಡು ಬೇಕು ಅಲ್ವಾ? ಅವನ ಹತ್ರ ದುಡ್ಡಿರಲ್ಲ, ಅವಕಾಶ ಇಲ್ಲ ಅವನಿಗೆ.
ಅವಕಾಶ ಇಲ್ಲ ಅಂತೀರ.
ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಮಾಡಿದ್ರು.
ಎಲ್ಲ ಐತೆ ಸ್ವಾಮಿ, ನಿಮಗೆ ಗೊತ್ತಿದೆಯಲ್ಲ ಅವಕಾಶ ಎಲ್ಲಿದೆ.
ಹಾಂ, ದುಡ್ಡಿರೋವನು ನಿಂತ್ಕೋತಾನೆ, ದುಡ್ಡು ಖರ್ಚು ಮಾಡ್ತಾನೆ, ಗೆಲ್ತಾನೆ, ಅದೇ ಆಗೋದು.
ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ವಿಶ್ವೇಶ್ವರಯ್ಯನವ್ರು ಮಾಡಿದ್ರು. ಅದನ್ನ ತಿಂದು ನೀರು ಕುಡಿದ್ರು, ಯಾರೂ ಕೇಳಲಿಲ್ಲ.
ಅಲ್ಲ, ಈಗ ಮೈಸೂರಿನ MP Pradhan ಇವರು ಪ್ರತಾಪ್ ಸಿಂಹ ಅವರು ಒಂದು ಕಾಲದಲ್ಲಿ ಅವರು ರಿಪೋರ್ಟರ್ ಆಗಿದ್ರು, ಈ
ಇವರೆಲ್ಲ ಹೇಳ್ತಾರಲ್ಲ
ರಿಪೋರ್ಟರ್ ಆಗಿದ್ರು ಇನ್ನು ಮುಂದಕ್ಕೆ ನೋಡ್ಕೊಳ್ಳಿ ಅವನದೇನಾದ್ದು.
ಪೇಪರಲ್ಲಿ ಆರ್ಟಿಕಲ್ ಬರಿತಾ ಇದ್ರು.
ಅಲ್ಲ, ಮುಂದಕ್ಕೆ ಅವನದೇನಾದ್ದು ನೋಡ್ಕೊಳ್ಳಿ, ಎಲೆಕ್ಷನ್ ಮುಗಿಬೇಕು, ಅದು ಹೇಳೋಕ್ಕಾಗಲ್ಲ. ಕಾಂಗ್ರೆಸ್ನವರೇ ಬಂದಾರೋ, BJPಯವರೇ ಬಂದಾರೋ, ದಳದವರೇ ಬಂದಾರೋ, ಯಾರೂ ಹೇಳೋಕ್ಕಾಗಲ್ಲ. ಅವತ್ತು ಸಾರಿ ಮೊದಲು ಸಾರಿ ಕಾಂಗ್ರೆಸ್ಸೇ ಬರ್ತದಂತ ಯಾರು ಹೇಳ್ತಿದ್ದವರು?
ಅಲ್ಲ, ನಾವು ಹೇಳೋದು ಅವ್ರು ಬರಲಿ, ಮಾಡಿದ್ದಾರೆ ಕೆಲಸ ಮಾಡಿದೆ.
ಇವು ಐದು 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 ಬೇಡಿಕೆ ಕೊಟ್ಟ ಎಲ್ಲರೂ ಅಲ್ಲ, ಎಲ್ಲರಿಗೂ ಓಟ್ ಹಾಕಿದ್ರು.
ಪ್ರತಾಪ್ ಸಿಂಹ ಕೆಲಸ ಮಾಡಿಲ್ಲ ಅಂತೆಲ್ಲ ಮಾಡಿದ್ದಾರೆ. ನಾವು ಹೇಳೋದು ಕೆಳಮಟ್ಟದಿಂದ ನಿಲ್ಸ್ಕೋಬೇಕು. ಬರೀ ದೊಡ್ಡ ದೊಡ್ಡರನ್ನೇ ಆಯ್ಕೆ ಮಾಡಿಕೊಂಡು ರಾಜಕೀಯಕ್ಕೆ ನಿಲ್ಸ್ಕೊಳ್ಳೋದಲ್ಲ, ಕೆಳಮಟ್ಟ ನಿಲ್ಲಿಸಿ ಗೆಲ್ಲಿಸ್ಬೇಕು ಪಕ್ಷದವರು ಅಲ್ವಾ?
ಈಗ ಪ್ರತಾಪ್ ಸಿಂಹ ಮಾಡಿದ್ದಾರೆ, ಮಾಡಿರೋರ್ನೆಲ್ಲ ಅವ್ರನ್ನೇ ಆಯ್ಕೆ ಮಾಡಿರ ಜನ.
ನಾವು ಪ್ರತಾಪ್ ಸಿಂಹ ಮಾಡಿದ್ದಾರೆ ಇಲ್ಲ ಅಂತಲ್ಲ ನಾವು ಹೇಳೋದು, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಹೇಳೋದಲ್ಲ. ಬರೀ ದೊಡ್ಡ ದೊಡ್ಡರೇ ಎಲೆಕ್ಷನ್ ನಿಂತ್ಕೊಂಡ್ರೆ ಬಡವರು ಮತ್ತು ಯಾವಾಗ ಮ್ಯಾಕ್ ಬರೋದು?
ಸರ್, ಪ್ರತಾಪ್ ಸಿಂಹ ಅವ್ರದ್ದು ಅವರು ಸಮಾಜ ಸೇವೆ
ಕಳೆದ ಬಾರಿಗಿಂತ ವರ್ಚಸ್
ಸಾಮಾನ್ಯ ಜನರು.
ಏನೂ ಮಾಡಿರ್ಲಿಲ್ಲ.
ಜಾಸ್ತಿ ಆಗಿದೆ ಸರ್ ಪ್ರತಾಪ್ ಸಿಂಹ ಅವ್ರದ್ದು.
ಹಾಂ, ಅಲ್ಲ, ಇದೇ ಹೇಳಿದ್ದು, ಇದೇ ನಾವು ಅವರು
ಅಲೆ ಇತ್ತು, ಮೋದಿ ಅನ್ನೋ ಅಲೆ ಇತ್ತಲ್ಲ,
ಅದ್ರ ಮೇಲೆ
ಬರ್ಗೆ ನಾವು ಅವ್ರು ಬರೋಲ್ಲ ಇವ್ರು ಬರಲ್ಲ ನಾವು ಹೇಳ್ತಾ ಇಲ್ಲ.
ಅದ್ರ ಮೇಲೆ ಗೆದ್ರು ವಿನಃ
ಪಾಕಿಸ್ತಾನದ ಗಡಿ ಬಗ್ಗೆ ರೈಟಿಂಗ್ ಅಲ್ಲಿ
ನಾವು ಹೇಳ್ತಾ ಇರೋದು ಕೆಳಮಟ್ಟದವ್ರನ್ನ ಮ್ಯಾಕ್ ತರ್ತೀವಿ ಅಂತಾರೆ,
ಬರ್ದ್ಬಿಟ್ಟು ಇಡೀ
ಬರ್ದಿದ್ದ, ತುಂಬಾ ಚೆನ್ನಾಗಿ ಬರ್ದಿದ್ದ.
ಕೆಳಮಟ್ಟದವ್ರು ರಾಜಕೀಯದಲ್ಲಿ ನಿಲ್ಸ್ಕೋಬೇಕಂತ ನಾವು ಹೇಳೋದು.
ನಮ್ಮ ದೇಶ ಉಳಿಬೇಕು ಅಂದ್ರೆ
ಅಷ್ಟಕ್ಕೆ ಓಟ್ ಹಾಕ್ಬಿಟ್ರು ಜನ.
ಈಗ ಪ್ರತಾಪ್ ಸಿಂಹ ಬರೋಲ್ಲ, ಮೋದಿ ಬರಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಹೌದು, ಈಗ ಒಂದು ಇದೇ ಒಂದ್ರಲ್ಲ ಅದು ಬೇರೆಯವರು. ಈಗ ಸಿದ್ದರಾಮಯ್ಯ ಬಂದು ಒಂದು ವರ್ಷ ಆಗಿಲ್ಲ, 3 ಸಾರಿ ಬಜೆಟ್ ಮಾಡಿ 3 ಸಾರಿ ಟ್ಯಾಕ್ಸ್ ರೈಸ್ ಮಾಡಿದ್ರು.
ಇವರು ಏನು ಮಾಡೋದು, ಬೇರೆಯವ್ರನ್ನೇ ನಿಲ್ಲಿಸ್ಬೇಕು. ಕೆಳಮಟ್ಟದವ್ರನ್ನು ನಿಲ್ಲಿಸಿ ಮ್ಯಾಕ್ ತಂದಾಗ ಅವಾಗ ಬರ್ತೈತೆ ಅಲ್ವಾ.
ಯಾರಿಗೆ ಹೊರೆ?
ಈ ಶ್ರೀಶಕ್ತಿ ಬೇಕು ಅಂತಾರೆ, ಶ್ರೀಶಕ್ತಿ 33% ಅಂದರು ಎಲ್ಲಿ 33% MLA ನಿಲ್ಲಿಸ್ತಾರೆ, MP ನಿಲ್ಲಿಸ್ತಾರೆ?
ಯಾರಿಗೆ ಹೊರೆ? ಇಲ್ಲಿ 9 ತಿಂಗಳಾಗಿರೋದಷ್ಟೇ. ಟ್ಯಾಕ್ಸ್ ಜಾಸ್ತಿ ಮಾಡಿರೋದು ಯಾರು? Siddaramaiah 3 ಸಾರಿ ಮಾಡಿರೋದು 9 ತಿಂಗಳಲ್ಲಿ.
ನಾನು ರಾಜಕೀಯ ಮತ್ತು ಸಾಮಾನ್ಯ ಅವ್ರು ಹೇಳಿದ್ನೆ.
ಇದು ರೆಕಾರ್ಡ್, ವರ್ಲ್ಡ್ ರೆಕಾರ್ಡ್ ಇದು.
ಮೊದಲು ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತೀರಾ?
ಹಾಂ ಹ್ಞೂ ಅಲ್ವಾ ಹೇಳಿ. ಮತ್ತೆ ಈಗ ಕೆಳಮಟ್ಟದವ್ರನ್ನ ಮ್ಯಾಕ್ ತರ್ತೀವಿ ಅಂದಮೇಲೆ
ಹೌದು, ಆಮೇಲೆ ಬೇರೆ ಕಡೆ
ಈಗ ಕಾಂಗ್ರೆಸ್ ಬತ್ತೆ ಅಂತ ಹೆಂಗೆ ಹೇಳಕ್ಕೆ?
ಕೆಳಮಟ್ಟದ ಎಲ್ಲಿ ಮೇಲೆ ತರೋದು ಯೋಚನೆ ಮಾಡಿ ನಾವು ಹೇಳೋದು.
ಈ 5 ಬೇಡಿಕೆ ಇದು ಮಾಡ್ಬಿಟ್ಟ ಎಲ್ಲ ಕಾಂಗ್ರೆಸ್ ಹೊಡೆದ್ಬಿಟ್ರು,
ಕೆಳಮಟ್ಟದವ್ರನ್ನೂ ಸ್ವಲ್ಪ ಅಲ್ಲಿ ಆ ಕೇಳೋ ಮಟ್ಟದಲ್ಲಿ ನಿಲ್ಲಿಸ್ಕೊಂಡಾಗ ಅವ್ರು ಅಲ್ಲಿ ಕೇಳಿ
3 ತಿಂಗಳಾಗ ಕೊಟ್ಟಿದ್ರೆ ಸಿಗಾಕೊಂಡ್ಬಿಟ್ರೆ
ಅವ್ರು ಆ ಕೆಲಸ ಮಾಡ್ತಾರೆ.
ಬೇಡಿಕೆ ಇರ್ತೈತೆ, ಅವ್ರು ಕೂಗ್ತಾ ಸಿಗುತ್ತೆ. ಇಲ್ಲ ಒಂದು ಎರಡು ಜನ ನಿಂತಿರ್ತಾರೆ, ಮೆಜಾರಿಟಿ ಇವ್ರು ಜಾಸ್ತಿ ಇದ್ದರೆ
ನೆಕ್ಸ್ಟ್ ಫರ್ದರ್
ಹೇಳಕ್ಕಾಗಲ್ಲ.
ಇವರೇನು ಬಿದ್ದೋಯ್ತೈತೆ, ಅವರೇ ಬರ್ತಾರೆ.
ಸಾಧ್ಯನೇ ಇಲ್ಲ. ಹೋಯ್ತಾ ಆ ಮೂಡಿಲ್ಲ ಜನಕ್ಕೀಗ.
ಶ್ರೀಶಕ್ತಿ 33% 33 ಎಲ್ಲಿ MP ನಿಲ್ಲಿಸ್ತಾರೆ, MLA ನಿಲ್ಲಿಸ್ತಾರೆ, ಇಲ್ಲ ಸಹಕಾರ ಸಂಘ ನಿಲ್ಲಿಸ್ತಾರೆ?
ಅವ್ರು ಏನೇ ಕೊಟ್ಟರು, ಏನೇ ಬಿಟ್ಟಿ ಭಾಗ್ಯ ಕೊಟ್ಟರು ಗೆಲ್ಲೋದಿಲ್ಲ.
ಇಲ್ಲ. ಯಾವ ಹೇಳೋಕ್ಕೆ 33% ಲೇಡೀಸ್ಗಿದೆ ಅಂತಾರೆ, ಮತ್ತು ಇದು ಕೆಳಮಟ್ಟದವ್ರಿಗೂ ನಾವು ಅಧಿಕಾರ ಕೊಡ್ತೀವಿ ಅಂತಾರೆ, ಕೆಳಮಟ್ಟದ ಎಲ್ಲಿ ಅಧಿಕಾರ ಇದೆ ಇಲ್ವಾ?
ಬಿಟ್ಟಿ ಭಾಗ್ಯ ಅನ್ನೋ ಪದ ಆಯ್ತಲ್ಲ, ಅದು ಭಿಕ್ಷುಕನಿಗೆ ಸಮ ಅಂತ ಗೊತ್ತಾಯ್ತು ಅರ್ಥ.
ಅದು ನಾ ಹೇಳೋದು.
ಜನ ಎಲ್ಲಾರು ಎಲ್ಲ ಥರ 40, 25, 30 ವರ್ಷ ಹುಡುಗಿ ಸಂಪಾದನೆ ಮಾಡೋರಿಗೆ, 50 ವರ್ಷದ ಹುಡುಗಿ ಹೆಂಗಸಿಗೆ ಏನಕ್ಕೆ ಫ್ರೀ ಕೊಡಬೇಕು?
ಈಗ ಮೋದಿ ಕೆಲಸ ಮಾಡಿಲ್ಲ, ಇನ್ನೊಬ್ರ ಕೆಲಸ ನಮ್ಮ ಆ ಪ್ರಶ್ನೆ ಇಲ್ಲ ಅಲ್ವಾ ಸರ್? ನಾ ಹೇಳೋದು ಇದು ನಮ್ಮ ಪ್ರಶ್ನೆ.
ಮಕ್ಕಳಲ್ಲಾಗ್ಲಿ 2000 ಏನಕ್ಕೆ ಕೊಡಬೇಕು
ಈಗ ಮೋದಿಯವರ ಆಡಳಿತ ಮೆಚ್ಚಿದ್ದೀರಾ?
ಏನಕ್ಕೆ ಕೊಡ್ಬೇಕು?
ಮತ್ತು ಅದು ಪರವಾಗಿಲ್ಲ, ಇಲ್ಲ ಅಂತ ನಾವು
ಪರವಾಗಿಲ್ಲ ಅಲ್ಲ, ನೀವು ಸುಮಾರು ನೋಡಿದ್ದೀರಾ ಈಗ
ಹೇಳಿ?
ಅವನು 2000
ನೋಡಿ ಗೊತ್ತಿದೆ,
ನಮ್ಮ ಥರ ಅಲ್ಲ.
ನೀವು 60 ವರ್ಷ ದಾಟಿದ್ಮೇಲೆ
ಹಾಂ.
ಮೋದಿದು ಆಡಳಿತ ಚೆನ್ನಾಗಿಲ್ಲ ಅಂತ ನಾವು ಹೇಳಿಲ್ಲ.
ಹೆಂಗಸಿಗಾರ ಕೊಡಿ, ಗಂಡಸಿಗಾರ ಕೊಡಿ.
ಇಲ್ಲ, ಸ್ಕೂಲ್ ಮಕ್ಳಿಗೆ ಕೊಡಿ, ಬಡವ್ರು.
ಮೋದಿಯವರು ಹೇಳಿದ ಪ್ರಶ್ನೆಗೆ ನಾವು ಹೇಳಿದ್ದು, ಅವ್ರನ್ನ ಮೇಲಕ್ಕೆ ತರ್ತೀವಿ ಅಂತ ಹೇಳಿದ್ಮೇಲೆ ಅವ್ರು
ಹೆಲ್ತ್ ಡಾಕ್ಟರ್ದು ಕೊಡ್ಲಿ.
ಹಾಂ,
ತರಬೇಕಲ್ವ ಅಂತ ನಾವು ಹೇಳೋದು. ಮೋದಿ ಆಡಳಿತ ಚೆನ್ನಾಗಿದೆ,
ಅಲ್ಲ, ಈಗಿನ ಲೆಕ್ಕ ಏನಾಗಿದೆ ಅಂತಂದ್ರೆ ನಾವು ಈಗ ಯಾರಿಗೂ ಓಟ್ ಹಾಕ್ಲಿಲ್ಲ ಅಂದ್ರೆ ಕಷ್ಟನೇ. ಈಗ ಆಳೋರ್ಗೆ ಹುಡ್ದವನೇ ಗೌಡ ಅಂದ್ರೆ ಇರೋರ್ಗಾರು ಹಾಕ್ಬೇಕಲ್ಲ ನಾವು.
ನಾವು ಓಟ್ ಹಾಕಲ್ಲ ಅಂತ ಇನ್ನೇ ಅದಕ್ಕೆ ಬಂದು ನಾವು ಓಟ್ ಹಾಕಿಲ್ಲ ಅಂತ ಹೇಳಲ್ಲ. ಅದಕ್ಕೆ ಹೇಳೋದು ಮೇಲಕ್ಕೆ ತರಬೇಕು ಅಂಥವ್ರನ್ನು
ಓಟ್ ಹಾಕ್ತೀವಿ,
ಓಟಂತೂ ಹಾಕೋ, ಮಸೀದ್ ಎಲ್ಲರೂ ಹಾಕ್ಬೇಕು,
ನಿಲ್ಲಿಸಿ ಮ್ಯಾಕ್ ತರ್ಕೊಬರ್ಬೇಕು ಅಲ್ವಾ.
ಹಾಕ್ಬೇಕು, ಓಟ್ ಹಾಕೋಣ
ಬರೀ ಓಡೋ ಕುದುರೆಗೆ ದುಡ್ಡು ಕಟ್ಕೊಂಡು ಹೋದರೆ ಆಗೋಕ್ಕಿಲ್ಲ.
ಯಾರು ಗೆಲ್ಲಿ.
ಈಗ ಇನ್ನು ಓಟ್ ಆಟ ಆಡ್ತಾನೆ ಅಂದ್ರೆ ಅವನ್ನೇ ನಿಲ್ಲಿಸೋ ಆಟಕ್ಕೆ ಟ್ರೈ ಮಾಡೋಲ್ಲ, ಇನ್ನೊಬ್ಬನ ಅವ್ನ ಹಿಂದೆ ಇರೋರನ್ನು ಟ್ರೈ ಮಾಡಿ ಅವನು ಗೆಲ್ಲಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ಪ್ರಶ್ನೆ ಸಮಯ ಅಷ್ಟೆ
ಸರ್. ನೋಡಿ,
ಸರಿ, ಅಭಿಪ್ರಾಯ ಸರಿ, ನಿಮ್ಮ
ಅಲ್ವಾ?
ಕೋಟೆನಲ್ಲಿ
ಹಾಂ ಅಲ್ವಾ?
ಅಭಿಪ್ರಾಯ ಸರಿ.
ನಾಯಕರು 4 ಜನ ನಿಂತಿದ್ರು, BJP, Congress,
ಈಗ ಓಡೋದೇ ಓಡೋಕ್ಕೆ ಅವನಿಗೆ ತಾಕತ್ತು ಕೊಡೋದಲ್ಲ, ಅವನು
ಹಾಂ ಹಾಂ,
ದಳ.
ಹಿಂದೆನೂ ಒಬ್ಬ ಇದ್ದಾನೆ ಅಂದಾಗ ಅವನಿಗೂ ತಾಕತ್ತು ಕೊಟ್ಟು ನಿಲ್ಲಲಿಕ್ಕೆ ಅವನು ಬರಬೇಕು.
ಒಬ್ಬ 2 ವರ್ಷದಿಂದ ಊಟ ಹಾಕ್ತಿದ್ದ, 10 ರೂಪಾಯಿ ಇಡ್ಲಿ,
ಅಂದರೆ ಜನ ಎಲ್ಲ ನಾ ಹೇಳೋದು
ಆವಾಗ ಸಮತೋಲನ ಆಗುತ್ತೆ.
10 ರೂಪಾಯಿ ಅನ್ನ ಸಾರು.
ಕೆಳಮಟ್ಟದ ಜನ ಬರಬೇಕು ನಾ ಹೇಳೋದು.
ಹ್ಞೂ.
ಬರೀ ಅವ್ರ ಕುಟುಂಬದವ್ರನ್ನೇ ಅವೇ ಬಾಯಿ ಬಿಟ್ಟು ಹೇಳ್ಬೋದು ಅವರು ಇರು ಅಂತ, ಕುಟುಂಬದವನೇ ಹೋಗಬಾರದು ಅಲ್ವಾ?
ದೇವೇಗೌಡರು ಕುಮಾರಸ್ವಾಮಿ ನಂಗೆ ಸೀಟ್ ಕೊಡ್ತಾರೆ ಅಂತ ಕೊನೆಯಲ್ಲಿ ಕೈ ಎತ್ಬಿಟ್ಟು ಚಿಕ್ಕಣ್ಣನ ಮಗನ ಕೊಟ್ಬಿಟ್ರು, ಕೋಟೆ ಚಿಕ್ಕಣ್ಣನ ಮಗನ.
ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಬೇಕು ಈಗ ಯಾರಾದರೂ ಬಂದ್ರು.
ಇವ BJP ಹೋದ,
ಹಾಂ ಅಲ್ವಾ?
ಭ್ರಷ್ಟಾಚಾರ ನಿರ್ಮೂಲನೆ ಆದ್ರೆ
ಅವ್ರವರೇ ಇದ್ದೇ ಭ್ರಷ್ಟಾಚಾರ ಎಲ್ಲ ಆಯಿತು ಸ್ವಾಮಿ, ಅವ್ರವ್ರೆ ಅದನ್ನೇ ಬಚ್ಚಿಟ್ಕೊಳ್ಳೋದೇ ಆಗೋಯ್ತೈತೆ ಅವಾಗ.
ಎರಡನೇ ಸ್ಥಾನಕ್ಕೆ ಬಂದ, ಚಿಕ್ಕಣ್ಣನ ಮಗ ಪಾತಾಳ ಕೊಟ್ಟೋದ.
ಬೇರೆಯವರು ಬರ್ಬೇಕು, ಕೆಳಮಟ್ಟದಿಂದ ಬರಬೇಕು,
ಊರು ಹಂಗೆ ಮಾಡ್ಬಿಟ್ರೆ
ಇವನ್ ಮಗನೇ
ಸಿಹಿ ಮಟ್ಟದವರು ಮೇಲಕ್ಕೆ ಬರಬೇಕು.
ಯಾವ ಪಕ್ಷ ನೋಡಬಾರ್ದು.
ಆವಾಗ ಸ್ವಲ್ಪ ಅಲ್ಲಿ ಕೂಗಬೇಕು.
ಇವನ್ ಮಗನೇ ಮೊದಲು ಇದ್ನಲ್ಲಪ್ಪ, ಅವನ ಮಗನೇ ಗೆದ್ದ.
ನಾವು ಇಲ್ಲಿ ಏನು ಕೂಗಾಕೂ ಏನೂ ಆಗೋಕ್ಕಿಲ್ಲ.
ಹಳಬನೇ ಕಾಂಗ್ರೆಸ್ನ.
ಮೋದಿ ಅವರು ಇರ್ಬೇಕಾ ಅಥವಾ ಬದಲಾವಣೆ ಆಗ್ಬೇಕಾ?
ನಮ್ಗೆ ಅವತ್ತು ಗೊತ್ತಿಲ್ಲ ಸರ್. ನಾವು ಯಾರು ಇದು ಮಾಡ್ತಾರೋ ಅವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಅವರು ಇವರು ಅಂತೇನಿಲ್ಲ. ಓಟ್ ಹಾಕೋದ್ನಾಗ ರೈಟ್ ನೀಟಾಗಿ ಚೇಂಜ್ ಆಗಿರುತ್ತೆ.
ಹ್ಞೂ.
ಹಾಂ,
ಅಲ್ಲ, ಯಜಮಾನರು ಇಂಡೈರೆಕ್ಟ್ ಆಗಿ ಮೋದಿ ಅವ್ರನ್ನ ಮೆಚ್ಕೊಂಡ್ರು, ಆದರೂ ಬೈಯಲ್ಲ.
ಮೆಚ್ಕೊಂಡ್ರು. ನಾವು ಇಲ್ಲಿವರೆಗೆ ಹಾಕಿದ್ದೀವಿ, ಇನ್ನು ಮುಂದೆ ನೋಡೋದ.
ಹ್ಞೂ ಹ್ಞೂ ಹ್ಞೂ. ಇನ್ನೂ ಒಂದು 5 ವರ್ಷ ಇದ್ರೆ ಪರವಾಗಿಲ್ವಾ? ಅಥವಾ ಬೇರೆ ಏನಾದ್ರು ಬಂದರೆ ಅವ್ರಿಗಿಂತ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಳಿಸಿದ್ರೆ ಈ ಕಡೆ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಹೆಸರು ಬರ್ತಾ ಇದೆ, ಪರವಾಗಿಲ್ವಾ ಅವ್ರ ಹೆಸರು ಬಂದರೆ?
ನೋಡೋಣ, ನಾವು ಒಬ್ಬರೇ ಆದ್ರೆ ಹೇಳೋದಾಗುತ್ತಾ? ಹೌದಾ? ಬಂದರೆ ಆಗುತ್ತೆ ಬಿಡಿ ಎಲ್ಲ.
ಕಂಪ್ಲೀಟ್ ಮಾಡ್ತಾರೆ ಮೋದಿಯವರು.
ಹಾಂ, ಆಗುತ್ತೆ ಬಂದರೆ. ಹಾಂ, ಆಗುತ್ತೆ.
ಬದಲಾವಣೆ ಆಗಬೇಕು ಅಂತೀರಾ? ಬದಲಾವಣೆ ಆಗ್ಬೇಕಾ ಅಥವಾ ಅದೇ ಇರಬೇಕಾ?
ಇದ್ರೂ ಚಂದನೇ. ಇನ್ನು ಮತ್ತೆ ಏನಾಗ್ತದೆ ನೋಡಿ, ಪಕ್ಕಿ ಪಕ್ಕಿ ಆಳು ಮುಳೆಲ್ಲ ಕಳಿಸ್ತವ್ರಂತೆ ನೋಡೋದ ಈಗ.
ಹೌದು, ಈಗ ಅಕ್ಕಿ ಎಲ್ಲ ಬರ್ತಾ ಇದೆ, ಈಗ ರಿಲಯನ್ಸಲ್ಲೆಲ್ಲ ಸಿಗ್ತಾ ಇದೆ ನಿಮಗೆ.
ಹಾಂ ಹಾಂ
ಒಂದು ವಾರದಿಂದ ಸಿಗ್ತಾ ಇದೆ ರಿಲಯನ್ಸಲ್ಲಿ ಅಕ್ಕಿ 29 ರೂಪಾಯಿಗೆ KG.
ಹಾಂ ಹಾಂ, ಅದೇನೋ ಅವೆಲ್ಲ ಕಳಿಸ್ತವ್ರಂತೆ ಈಗ.
ಅದರಿಂದ ಏನಾದ್ರು ಜನ ಚೇಂಜ್ ಆಗ್ಬೋದು ಅಂತೀರಾ?
ಹಾಂ ಅಂತ ಹೇಳೋಕ್ಕೂ ಆಗಲ್ಲ, ಹೆಂಗ್ಸ್ರುಗಳು ಹೆಂಗೆ ಬೇಕಾದ್ರೂ ಚೇಂಜ್ ಆಗ್ತಾರೆ.
ಹ್ಞೂ,
ಹಾಂ, ಅದೇ ಹೇಳೋಕ್ಕಾಗಲ್ಲ.
ಅಂದರೆ ಬದಲಾವಣೆ ಆದರೂ ಆಗ್ಬಿಡ್ಬೋದು ನೆಕ್ಸ್ಟು. ಈಗ ಇನ್ನೊಂದು ವಾರ ಅನ್ನಂಗೆ ಬೇಕಾದ್ರೆ ಚೇಂಜಸ್ ಆದರೂ ಆಗ್ಬಿಡ್ಬೋದು ಎಲೆಕ್ಷನ್ ಟೈಮಲ್ಲಿ.
ಆದರೂ ಇನ್ನೊಂದು 5 ವರ್ಷ ಮೋದಿನೇ ಆಳಿದ್ರು ಆಳ್ಬೋದು, ಹೇಳೋಕ್ಕೂ ಆಗಲ್ಲ
ಹ್ಞೂ, ರಾಮ ಮಂದಿರ ಕಟ್ಟಿದಾರಲ್ಲ, ಅದರಿಂದ ಏನಾದರೂ ನಮ್ಮ ದೇಶಕ್ಕೆ ಏನು ಅನ್ಸುತ್ತೆ?
ಸರ್. ಅದು ಅನುಕೂಲ ಆಗಿದೆ.
ಹ್ಞೂ,
ಹ್ಞೂ, ಅದು ಅನುಕೂಲ ಆಗಿದೆ.
ಬೇಕಿತ್ತು ಅಂತೀರ ಅದೊಂದು?
ಹ್ಞೂ, ಅದು ಅನುಕೂಲ ಆಗಿದೆ.
ಹಾಂ, ಯಾಕಂದರೆ ಎಷ್ಟೊಂದು ವರ್ಷದಿಂದ 500 ವರ್ಷ, 500 600 ವರ್ಷದಿಂದ ನೆಲೆಗುದಿಗೆ ಬಿದ್ದಿತ್ತು ಅದು.
ಹಾಂ, ಆಗಿರಲಿಲ್ಲ, ಆಗಿದೆ ಆಗಿದೆ. ಹ್ಞೂ,
ಅದಾದದ್ದು ಒಳ್ಳೇದಾಯಿತು.
ಆಗಿದೆ ಸರ್,
ಹ್ಞೂ, ಬೇರೆ ಈಗ ಡೆವಲಪ್ಮೆಂಟ್ಸಿಗೆ ಹೋದರೆ ಮೋದಿಯವರಿಂದ ಅನುಕೂಲ ಆಗಿದೆಯಾ?
ಆಗಿದೆ. ಕೆಲವು ಕಡೆ ಎಲ್ಲ ಆಗಿದೆ.
ಹ್ಞೂ,
ಇಲ್ಲೇನು ಅಂತಾರೆ, ಬಂದು ಯಾರು ನೋಡ್ತಾ ಇಲ್ಲ ಒಟ್ನಲ್ಲಿ ಅಷ್ಟೆ. ತಿನ್ನೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಅಂದರೆ ವ್ಯವಸ್ಥೆ ಸ್ವಲ್ಪ ಸರಿ ಇಲ್ಲ.